ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಶ್ರೀ ಗುರುದೇವ ಬ್ರಹ್ಮಾನಂದಾಶ್ರಮದ ಗುರುಭವನ ಲೋಕಾರ್ಪಣೆ ಮತ್ತು ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ 159ನೇ ಮತ್ತು ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ 81ನೇ ಜಯಂತಿ ಮಹೋತ್ಸವ ಹಾಗೂ ಮೂರನೇ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಮಹೋತ್ಸವ ಹಾಗೂ ಗುರುದೇವ ಮಂದಿರ ಕಳಸಾರೋಹಣ, ಗ್ರಂಥ ಲೋಕಾರ್ಪಣೆ ಹಾಗೂ ಮಕರ ಸಂಕ್ರಮಣ ಮಹೋತ್ಸವ ವಿಜೃಂಭಣೆಯಿಂದ ಜರುಗುತ್ತದೆ. ಬಾಗಲಕೋಟೆ ಜಿಲ್ಲೆ ರಬಕವಿಬಟ್ಟಿ ತಾಲೂಕಿನ ರಬಕವಿ ನಗರದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಇದೇ ಡಿಸೆಂಬರ್ 29/12/2029ರಿಂದ 25ರಿಂದ ಜನವರಿ 14/1/2025ನೇ ತಾರೀಕಿನವರೆಗೆ ನಡೆಯುವ ಕಾರ್ಯಕ್ರಮ. 29/12/2024ರಂದು ಬೆಳಿಗ್ಗೆ ಮುಂಜಾನೆ 9 ಗಂಟೆಗೆ ಪ್ರಣವ ಧ್ವಜಾರೋಹಣ ಮಹಾಲಿಂಗಪುರ ನಗರದ ಜಗದ್ಗುರು ಶ್ರೀ ಮಹಾಲಿಂಗೇಶ್ವರ ಶಿವಯೋಗಿಗಳ ರಾಜೇಂದ್ರ ಮಹಾಸ್ವಾಮಿಗಳು ಹಾಗೂ ಶ್ರೀ ಜನಾರ್ದನ ಮಹಾರಾಜರು ಮತ್ತು ಪರಮಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ಅವರ ಅಮೃತ ಹಸ್ತದಿಂದ ನೆರವೇರಿಸಲಾಗುತ್ತದೆ. ನಂತರ ಸಾಯಂಕಾಲ 4 ಗಂಟೆಗೆ ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ ಬೆಳ್ಳಿ ಮೂರ್ತಿ, ಗುರುದೇವ ಮಂದಿರ, 34 ಕಳಸಗಳು ಹಾಗೂ ದ್ವಾದಶ ಪೀಠಾರೋಹಣದ ನಿಮಿತ್ತವಾಗಿ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳವರಿಗೆ ಕಿರೀಟ ಪೂಜೆಯನ್ನು ನೆರವೇರಿಸುವ ಮೂಲಕ ಭವ್ಯ ಮೆರವಣಿಗೆಯು ರಾಂಪುರ್ ನಗರದ ಶ್ರೀ ನೀಲಕಂಠೇಶ್ವರ ಮಠದಿಂದ ರಬಕವಿ ಶ್ರೀ ಬ್ರಹ್ಮಾನಂದಾಶ್ರಮದವರೆಗೆ ಪೂರ್ಣ ಕುಂಭ, ಕಳಶ, ಆರತಿ, ನಂದಿಕೋಲ್, ಕಹಳೆ, ಡೊಳ್ಳು ಮೇಳ, ಬ್ಯಾಂಡ್ ಮೇಳ, ದಾನೇಶ್ವರಿ ಮಹಿಳಾ ಮಂಡಳದ ವತಿಯಿಂದ ಮಹಿಳೆಯರು ವಾರ್ಕರಿ ನೃತ್ಯ, ಭಜನಾ, ಸಮ್ಮಾಳ, ಕರಡಿ ಮಜಲು, ಸಕಲ ವಾದ್ಯ ವೈಭವದೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸುತ್ತಾ ಈಶ್ವರ ಸನ್ಕಲ್ ರಸ್ತೆ, ಶಂಕರ್ಲಿಂಗ್ ದೇವಸ್ಥಾನ ವೃತ್ತ, ಹಳೆ ಬಸ್ ನಿಲ್ದಾಣ ಮತ್ತು ಬ್ರಹ್ಮಾನಂದ ವೃತ್ತ ಹಾಯ್ದು ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮಕ್ಕೆ ಬಂದು ಮಂಗಲಗೊಳ್ಳುವುದು. ನಂತರ ಪ್ರಸಾದ ಸ್ವೀಕರಿಸುತ್ತದೆ. ಮತ್ತು 30/12/2024ರಂದು ಸಾಯಂಕಾಲ 6 ಗಂಟೆಗೆ ಶ್ರೀ ಗುರುದೇವ್ ಕಾರ್ತಿಕೋತ್ಸವ ಮತ್ತು ಅನುಭವದಂಗಳ ಪ್ರವಚನ ಪ್ರಾರಂಭ ಮತ್ತು ಪ್ರತಿದಿನ ಯಥಾ ಪ್ರಕಾರ ಸಾಯಂಕಾಲ 6 ಗಂಟೆಗೆ ಪ್ರತಿದಿನ ಪ್ರವಚನ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಸುಮಾರು 63 ಮಹಾಸ್ವಾಮಿಗಳು ದರ್ಶನ ಭಾಗ್ಯ ಪಡೆಯುವುದು, ಅವರಿಂದ ಹಿತವಚನಗಳು. ಮತ್ತು 31/12/2024ರಂದು ರಬಕವಿ ಶ್ರೀ ಶಂಕರಲಿಂಗ ದೇವಸ್ಥಾನದಿಂದ ಅಜ್ಜನ ರೊಟ್ಟಿ ಜಾತ್ರೆ ಮಹೋತ್ಸವ ಸಾವಿರಾರು ಭಕ್ತರಿಂದ ಸಕಲ ವಾದ್ಯ ಮೇಳದೊಂದಿಗೆ ಜರುಗುತ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ. ಮತ್ತು 1ನೇ ತಾರೀಕು 1/1/2025ರಂದು ಬೆಳಗ್ಗೆ ಪೂಜ್ಯರ ಸಮ್ಮುಖದಲ್ಲಿ ಬೃಹತ್ ಪ್ರಮಾಣದ ಕಳಸಾರೋಹಣ ಹಾಗೂ ಧರ್ಮಸಭೆ ಹಾಗೂ 2/1/2025ರಂದು ಮುಂಜಾನೆ ಗುರುಭವನ ಲೋಕಾರ್ಪಣೆ ಹಾಗೂ ಧರ್ಮಸಭೆ ಕಾರ್ಯಕ್ರಮ. ಶ್ರೀಶೈಲ ಸೂರ್ಯ ಸಿಂಹಾಸನಾಧೀಶ್ವರ 1008 ಜಗದ್ಗುರು ಶ್ರೀ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರು ಅಮೃತ ಹಸ್ತದಿಂದ ಗುರುಭವನ ಲೋಕಾರ್ಪಣೆಗೊಳ್ಳಲಿದೆ. ಶ್ರೀ ಅಜ್ಜನವರ ಆಶೀರ್ವಾದ ಪಡೆಯಿರಿ ಎಂದು ಪರಮಪೂಜ್ಯ ಶ್ರೀಗಳು ಮತ್ತು ಶ್ರೀ ಗುರುದೇವ್ ಬ್ರಹ್ಮಾನಂದ ಆಶ್ರಮದ ಕಮಿಟಿಯವರು ತಿಳಿಸಿದರು. 14/1/2025ರಂದು ಮಕರ ಸಂಕ್ರಮಣದ ದಿವಸ ಪೀಠಾರೋಹಣ ಮತ್ತು ಮಕರ ಸಂಕ್ರಮಣ ಮಹೋತ್ಸವ. ಅಂದು ಬೆಳಿಗ್ಗೆ ಪ್ರಾತಃ ಕಾಲ 5 ಗಂಟೆಗೆ ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ ಅವರ ಕರ್ತೃ ಗದ್ದಿಗೆಗೆ ಮಹಾರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಮಹಾಮಂಗಳಾರತಿ ನಂತರ ಪೂಜ್ಯರಿಂದ ಉಪದೇಶಾಮೃತ ಹಾಗೂ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ತುಲಾಭಾರಣ, ಪೀಠಾರೋಹಣ, ಕಿರೀಟ ಪೂಜೆ, ಗುರುವಂದನೆ ಸಲ್ಲಿಸುವುದು. ನಂತರ ಮಕರ ಸಂಕ್ರಮಣ ನಿಮಿತ್ತ ಗಂಗಾ ಪೂಜೆ, ಬ್ರಹ್ಮಾನಂದ ಗುರುದೇವ ತೀರ್ಥ ಪ್ರೋಕ್ಷಣೆ, ಎಳ್ಳು ಬೆಲ್ಲ ವಿನಿಮಯ ನಂತರ ಮಹಾಪ್ರಸಾದ ಜರುಗುತ್ತದೆ. ಸುತ್ತಲೂ ಎಲ್ಲರೂ ಭಕ್ತರು ಬಂದು ಆಗಮಿಸಿ ಶೋಭೆ ತರಬೇಕಾಗಿ ವಿನಂತಿ. ವರದಿಗಾರರು ಸಂಗಪ್ಪ ಪಿ ಚಿತ್ರಗಿ, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಈ ಬರುವ 29ನೇ ತಾರೀಕಿನಂದು ಪ್ರಾರಂಭವಾಗಲಿರುವಂಥ ಪೂಜ್ಯ ಬ್ರಹ್ಮಾನಂದ ಶಿವಯೋಗಿಗಳ ಹಾಗೂ ಪೂಜ್ಯ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ ಜಯಂತಿ ಮಹೋತ್ಸವ ಹಾಗೂ ನಾವುಗಳು ಕೂಡ ಬಂದು 12 ವರ್ಷ ಪೂರ್ಣವಾದ ಈ ಸಮಯದಲ್ಲಿ ದ್ವಾದಶ ಪೀಠಾರೋಹಣ ಕಾರ್ಯಕ್ರಮ ತನ್ನಿಮಿತ್ತ ನಿರ್ಮಾಣಗೊಂಡಿರುವಂಥ ಗುರುದೇವರ ಗುರುಭವನದ ಉದ್ಘಾಟನಾ ಸಮಾರಂಭ, ಗುರುದೇವ ಮಂದಿರದ ಕಳಸಾರೋಹಣ, ಗ್ರಂಥಗಳ ಲೋಕಾರ್ಪಣ, ಸಂಕ್ರಮಣ ಕಾರ್ಯಕ್ರಮ, ಹೀಗೆ ಈ ಒಟ್ಟು ಕಾರ್ಯಕ್ರಮದ ವಿಷಯವನ್ನು ಎಲ್ಲ ಆತ್ಮೀಯರಿಗೂ, ಹಿರಿಯರಿಗೂ, ಪತ್ರಕರ್ತ ಬಂಧುಗಳಿಗೂ ಎಲ್ಲರಿಗೂ ತಿಳಿಸುವಂಥ ಉದ್ದೇಶದಿಂದ ಕೂಡಿರುವಂಥ ಈ ಸಭೆಯಲ್ಲಿ ಸ್ವಾಗತವನ್ನು ಮಾಡಿಕೊಂಡಂಥ ಕವಿಶೆಟ್ಟಿ ಗುರುಗಳೇ, ಪ್ರಾಸ್ತಾವಿಕ ನುಡಿಗಳನ್ನಾಡಿದಂಥ ದಾಶಾಳ ಗುರುಗಳೇ ಹಾಗೂ ನೆರೆದಿರುವಂಥ ಎಲ್ಲ ಆತ್ಮೀಯ ಪತ್ರಕರ್ತ ಬಂಧುಗಳೇ, ಹಿರಿಯರೇ, ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಈಗಾಗಲೇ ತಮಗೆಲ್ಲ ತಿಳಿಯಪಡಿಸಿರುವಂತೆ ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ಮಕರ ಸಂಕ್ರಮಣ ಕಾರ್ಯಕ್ರಮ ಅನ್ನೋ ಹೆಸರಿನಲ್ಲಿ ನಡ್ಕೊಂಡು ಬರ್ತಾ ಇದ್ದದ್ದು. ಈ ವರ್ಷ ವಿಶೇಷವಾಗಿ ಈ ನಾವು ಕೂಡ ಬಂದು 12 ವರ್ಷ ಪೂರ್ಣಗೊಂಡಿರೋದ್ರಿಂದ ದ್ವಾದಶ ಪೀಠಾರೋಹಣ ಅಂತೇಳಿ 12 ವರ್ಷಕ್ಕೆ ಒಂದು ಪಟ್ಟ ಅನ್ನುವಂತಹ ಕಾರಣಕ್ಕೆ ಈ ಒಂದು ಸನ್ಯಾಸ ಮಾರ್ಗದಲ್ಲಿ 12 ವರ್ಷಗಳ ನಂತರ ಒಂದು ಕಾರ್ಯಕ್ರಮ ಮಾಡುವಂತಹ ಒಂದು ಪದ್ಧತಿ. ಆ ಒಂದು ಪದ್ಧತಿಯನ್ನು ಇಟ್ಟುಕೊಂಡು ಎಲ್ಲ ಹಿರಿಯರು ಹಿರಿಯ ಗುರುಗಳ ಒಂದು ಮಾರ್ಗದರ್ಶನವನ್ನು ಪಡ್ಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಎಲ್ಲ ವಿಸ್ತಾರ ವಿಚಾರಗಳನ್ನು ನಮ್ಮ ಗುರುಗಳು ಇದುವರೆಗೂ ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಸ್ವಪ್ರೇರಣೆಯಿಂದ ಭಾಗವಹಿಸಿ ನಾವು ನಮ್ಮ ನಮ್ಮ ಸೇವೆಯನ್ನು ಮಾಡ್ತೇವೆ ಅಂತೇಳಿ ಮುಂದೆ ಬಂದು ಈಗ ಬೆಳ್ಳಿಯ ಮೂರ್ತಿ, ಅಜ್ಜವ್ರದೊಂದು ಬೆಳ್ಳಿಯ ಮೂರ್ತಿಯನ್ನು ಮಾಡಿಸ್ಕೊಡ್ತೇವೆ, ಉತ್ಸವ ಮೂರ್ತಿ ಅಂತ ಮಾಡಿಕೊಟ್ಟದ್ದು ಕಾರಣ, ಜೊತೆಗೆ ದ್ವಾದಶ ಪೀಠಾರೋಹಣ ಇರೋದ್ರಿಂದ ನಾವುಗಳು ಗುರುಗಳಿಗೆ ಒಂದು ಕಿರೀಟ ಅರ್ಪಣೆಯನ್ನು ಮಾಡ್ತೇವೆ ಅಂತ ಒಬ್ರು, ಹಾಗೆಯೇ ಪಾದುಕ ಬೆತ್ತ ಅರ್ಪಣೆ ಮಾಡ್ತೇವೆ ಅಂತ ಒಬ್ರು, ಜೊತೆಗೆ ಗುಡಿಯ ಎಲ್ಲ ಕಳಸಗಳು ಹೊಸ ಕಳಸಗಳನ್ನು ಮಾಡಿ ಅದನ್ನು ಸ್ಥಾಪನೆ ಮಾಡೋಣ ಅನ್ನೋ ಕಾರಣಕ್ಕಾಗಿ ಅವೆಲ್ಲವುಗಳು ಕೂಡ ಈಗೆಲ್ಲ ತಯಾರಾಗಿದ್ದಾವೆ. ಅವುಗಳನ್ನು ರಾಂಪುರ್ ನೀಲ್ಕಂಠ ಮಠದಿಂದ ರಬಕವಿ ಬ್ರಹ್ಮಾನಂದ ಮಠದವರೆಗೂ ಉತ್ಸವದ ಮೂಲಕ ಬರಮಾಡಿಕೊಳ್ಳುವಂತಹ ಒಂದು ಕಾರ್ಯಕ್ರಮದೊಂದಿಗೆ ಪ್ರಾರಂಭ ಆಗಿ ನಾವು ಬಹಳಷ್ಟು ವಿಷಯಗಳನ್ನು ಈ ಒಂದು ನಗರಕ್ಕೆ ಬಂದ ಮೇಲೆ ತಿಳ್ಕೊಳ್ತಾ ಬಂದ್ವಿ. ಅದರ ಜೊತೆಗೆ ಬಹಳಷ್ಟು ಜನ ಪೂಜ್ಯರ ಒಡನಾಟ ಬಂದದ್ದು, ಸೇವಾ ಕಾರ್ಯ ಮಾಡುವ ಸಮಯದಲ್ಲಿ ಇನ್ನೂ ಯಾವ ರೀತಿಯಲ್ಲಿ ನಾವು ತಯಾರಾಗಬೇಕು ಅನ್ನುವಂಥ ವಿಚಾರವನ್ನ ನಾವು ಬೆಳೆಸ್ಕೊಳ್ಳುವಂತಹದ್ದು, ಜೊತೆಗೆ ಅಧ್ಯಯನ ಮಾಡ್ಲಿಕ್ಕೆ ಒಂದು ಅವಕಾಶ ಆಗಿರ್ತಕ್ಕಂತಹದ್ದು, ಹೀಗೆ ಸಾಕಷ್ಟು ಅವಕಾಶವನ್ನ ರಬಕವಿ ಬನಹಟ್ಟಿ ನಗರ ನಮಗೆ ಒದಗಿಸಿಕೊಡ್ತು. ಈ ಒಂದು ಸಂದರ್ಭದಲ್ಲಿ ರಬಕವಿ ಬನಹಟ್ಟಿ ನಗರದ ಎಲ್ಲ ಹಿರಿಯರನ್ನ, ಎಲ್ಲ ಆತ್ಮೀಯರನ್ನ ನಾವು ಗೌರವಿಸಬೇಕು, ಅವರಿಗೆಲ್ಲ ಧನ್ಯವಾದ ಹೇಳಬೇಕು ಅನ್ನುವಂಥ ಸಂದರ್ಭ. ಯಾಕಂದ್ರೆ ನಮ್ಮನ್ನ ಗಟ್ಟಿಯಾಗಿ ತಯಾರು ಮಾಡಿ ಮತ್ತು ಈ ಪ್ರಸ್ತುತ ದಿನಮಾನದೊಳಗೆ ಮಾಡಬೇಕಾದ ಸೇವಾ ಕಾರ್ಯದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ನಿಂತುಕೊಂಡಿರ್ತಕ್ಕಂಥ ನಗರದ ಎಲ್ಲರನ್ನ ನಾವು ಈ ಸಂದರ್ಭದಲ್ಲಿ ಕರೆಸಿ ಗೌರವಿಸಬೇಕು, ಅವ್ರಿಗೊಂದು ಧನ್ಯವಾದ ಹೇಳಬೇಕು ಅನ್ನುವಂಥ ಸಂದರ್ಭ ಒದಗಿ ಬಂದಿದೆ. 12 ವರ್ಷ ಪೂರ್ಣ ಮಾಡೀವಿ ಅನ್ನೋ ಸಂತೋಷಕ್ಕಿಂತ ಎಷ್ಟೊಂದು ನಾವು ಕಲಿತ್ವಿ, ಎಷ್ಟೊಂದು ನಾವು ನಮ್ಮನ್ನ ಬೆಳೆಸ್ಕೊಳ್ಳೋಕೆ ಈ ಒಂದು ವೇದಿಕೆ ಸಾಧ್ಯವಾಯಿತು ಅನ್ನೋ ಕಾರಣಕ್ಕೆ ನಮಗೆ ಬಹಳ ಹೆಮ್ಮೆ, ಅಭಿಮಾನ ಅನ್ನಿಸ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮನ್ನ ತಮ್ಮ ಮನೆ ಮಗನಂತೆ ಪ್ರೀತಿಸಿ ಗೌರವಿಸಿ ಬೆಳೆಸ್ಕೊಂಡು ಬಂದಿರುವಂಥ ಈ ರಬಕವಿ ಬನಹಟ್ಟಿ ನಗರದ ಎಲ್ಲ ಆತ್ಮೀಯರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ, ಈ ಒಂದು ಸಮಯದಲ್ಲಿ ತಾವೆಲ್ಲ ಪತ್ರಕರ್ತ ಬಂಧುಗಳು ಮೊದಲಿಂದಲೂ ಕೂಡ ಕರಿಬೇಕು, ಹೆಸರು ಹಾಕಬೇಕು, ಗೌರವಿಸಬೇಕು ಅನ್ನೋ ಫಲಾಪೇಕ್ಷೆನೂ ಕೂಡ ಇಲ್ಲದೆ ತಾವೆಲ್ಲರೂ ಬಹಳ ಪ್ರೀತಿಯಿಂದ ಆಶ್ರಮದ ಕಾರ್ಯಕ್ರಮದೊಳಗೆ ಬಂದು ಭಾಗಿಯಾಗಿರಿ ಮತ್ತು ಆಶ್ರಮದ ಕಾರ್ಯಕ್ರಮದ ವರದಿಯನ್ನು ಕೂಡ ಎಲ್ಲ ಕಡೆಗಳಲ್ಲಿ ಮಾಡ್ತಾ ಬಂದಿರುವಂತಹದ್ದು. ನಮ್ಮ ಪ್ರಕಾಶ್ ಅವರು ಇರ್ಬೋದು, ಮಹಾಳ್ವರ್ ಶೆಟ್ಟರ್ ಇರ್ಬೋದು, ಆಮೇಲೆ ತುಂಗಳವರು ಇರ್ಬೋದು, ಕಾಡದೇವರವರು, ಆಳ್ಗಿಯವರು, ಹೊಸಯ ವಸ್ತ್ರದವರು, ಹೀಗೆ ನಮ್ಮ ಚಿತ್ರಗಿಯವರು, ನಮ್ಮ ತಳವಾರವರು, ಹೀಗೆ ಬಹಳಷ್ಟು ಜನ ಆತ್ಮೀಯರೆಲ್ಲ ತಾವು ಈ ಆಶ್ರಮದ ಕಾರ್ಯಕ್ರಮದ ವರದಿಯನ್ನ ಎಲ್ಲ ಕಡೆಗಳಲ್ಲಿ.